ದಿನಗಳು ಕಳೆದು ಮದುವೆಗೆ ಇನ್ನೊಂದು ವಾರ ಇದೆ ಎನ್ನುವಾಗ ಫಾರಿನ್ಗೆ ಹೋಗಿ ಅಲ್ಲಿದ್ದ ತನ್ನ ಗೆಳೆಯರನ್ನು ಮದುವೆಗೆ ಕರೆದು ಬಂದಿದ್ದನು ರಾಘವ್. ಅವನು ಮರಳಿ ಬಂದ ನಂತರ ಮದುವೆಯ ಕಾರ್ಯಗಳು ಒಂದೊಂದಾಗಿ ಆರಂಭವಾಗಿದ್ದವು. ಚಪ್ಪರ ಹಾಕುವುದು, ಬಳೆಶಾಸ್ತ್ರ, ಅರಿಶಿಣ ಶಾಸ್ತ್ರ, ಇನ್ನು ಮುಂತಾದ ಶಾಸ್ತ್ರಗಳು ಎರಡು ಮನೆಯಲ್ಲಿ ಭರ್ಜರಿಯಾಗಿ ನಡೆದಿದ್ದವು. ಅರಿಶಿಣ ಶಾಸ್ತ್ರದ ದಿನ ಸಂಜೆಯೇ ಮೈಸೂರಿಗೆ ಹೊರಟು ಬಂದಿತ್ತು ಸೀತಾಳ ಕುಟುಂಬ. ಗೋಧೂಳಿ ಸಮಯದಲ್ಲಿ ಮತ್ತೊಮ್ಮೆ ಮದುಮಕ್ಕಳಿಗೆ ಅರಿಶಿಣ ಶಾಸ್ತ್ರ ಮಾಡುವುದು ಸೀತಾಳ ಊರಿನ ಸಂಪ್ರದಾಯ. ಎರಡು ಕಡೆಯ ಶಾಸ್ತ್ರಗಳನ್ನು ಮಾಡಬೇಕು, ಯಾವುದೇ ಶಾಸ್ತ್ರಗಳು ಮಿಸ್ ಆಗಬಾರದು ಎಂದು ಮುಂಚೆ ಹೇಳಿಬಿಟ್ಟಿದ್ದನು ರಾಘವ್. ಅಂತೆಯೇ ಎಲ್ಲ ಶಾಸ್ತ್ರಗಳು ನಡೆಯುತ್ತಿದ್ದವು. ಸಂಜೆ ಅರಿಶಿಣ ಶಾಸ್ತ್ರದ ನಂತರ ಮದುಮಕ್ಕಳು ಎಲ್ಲೂ ಓಡಾಡಬಾರದು ಎಂದು ಮನೆಯವರೆಲ್ಲ ತಾಕೀತು ಮಾಡಿದ್ದರು. ಎಲ್ಲರೂ ಮರುದಿನದ ತಯಾರಿಯಲ್ಲಿ ತೊಡಗಿದ್ದರೆ ಸೀತಾ ಮತ್ತು ರಾಘವ್ ತಮ್ಮ ತಮ್ಮ ರೂಮ್ಗಳಲ್ಲಿ ಬಂದಿಯಾಗಿದ್ದರು. ನಿದ್ದೆ ಬಂದಿಲ್ಲ, ನನಗೆ ನಿದ್ದೆ ಬಂದಿಲ್ಲ, ನಾಳೆ ನನ್ನ ಮದುವೆ ಅಂತ ನಿದ್ದೆ ಬಂದಿಲ್ಲ ಎಂದು ಹಾಡು ಗುನುಗುತ್ತಾ ಬಂದ ಪ್ರಜ್ವಲ್, ಏನೋ ರಾಘು, ನಾಳೆ ಮದುವೆ ಅಂತ ನಿದ್ದೆ ಬರ್ತಾ ಇಲ್ವಾ ಎಂದು ಕೇಳಿದನು. ಆ ರೀತಿ ಏನೂ ಇಲ್ಲ ಎಂದವನ ಮನದಲ್ಲಿ ಸೀತಾಳ ಜೊತೆ ಮಾತನಾಡಬೇಕು ಎನ್ನುವ ಆಸೆಯಂತೂ ಇತ್ತು. ಮತ್ತೇನೋ ಕೇಳಲು ಬಾಯಿ ತೆರೆದ ಪ್ರಜ್ವಲ್ಗೆ, ನೀನು ಎಂಗೇಜ್ ಆಗಿದ್ದೀಯಪ್ಪ, ನೆನಪಿರಲಿ, ಯಾವಾಗಲೂ ನನ್ನ ಜೊತೆ ಇರೋದು ಬಿಟ್ಟು ಪೂಜಾಗೂ ಸ್ವಲ್ಪ ಟೈಮ್ ಕೊಡು, ಇಲ್ಲ ಅಂದರೆ ನೀನು ಕರೆಯೋ ಥರ ದುರ್ಗೆ ಅವತಾರ ತೋರಿಸಿ ಬಿಡ್ತಾಳೆ ಎಂದು ನಕ್ಕನು. ಅದು ನಿಜಾನೇ ಬಿಡು, ನಮ್ಮ ಲವ್ ಸ್ಟೋರಿ ತುಂಬ ಸುಲಭವಾಗಿ ಗುರಿ ಮುಟ್ಟಿದೆ, ಖುಷಿ ನೋಡು. ಅವಳ ಜೊತೆ ಜಗಳ ಆಡೋದನ್ನು ಮಿಸ್ ಮಾಡ್ಕೊತಿದ್ದೆ, ಅದು ಯಾವಾಗ ಪ್ರೀತಿ ಅಂತ ಗೊತ್ತಾಯಿತೋ ತಡ ಮಾಡದೆ ಹೇಳಿ ಇಲ್ಲಿಯವರೆಗೂ ಬಂದೆ ನೋಡು ಎನ್ನುತ್ತಾ ತನ್ನ ಲವ್ ಸ್ಟೋರಿಯನ್ನು ಪೂರ್ತಿ ಹೇಳಿಯೇ ಆಚೆ ಹೋದನು ಪ್ರಜ್ವಲ್. ನಗುತ್ತಲೇ ಕೇಳಿದ ರಾಘವ್ ಅವನೋದ ತಕ್ಷಣ ಸೀತಾಗೆ ಕರೆ ಮಾಡಿದನು. ಹಲೋ, ಇನ್ನು ಮಲಗಿಲ್ವಾ? ಹತ್ತಲಿಂದ ಕೇಳಿದಳು ಸೀತಾ. ಇಲ್ಲಮ್ಮ, ನಿದ್ದೆ ಬರ್ತಿಲ್ಲ, ನಿನ್ನ ನೋಡಬೇಕು ಅಂತ ಅನಿಸ್ತಾ ಇದೆ. ನನಗೂ ಅನಿಸ್ತಾ ಇದೆ, ಆದರೆ ಆಚೆ ಬರಬಾರದು ಅಂತ ಹೇಳಿದ್ದಾರೆ, ಏನು ಮಾಡೋದು ನಗುತ್ತಾ ನುಡಿದಳು ಸೀತಾ. ಹೌದಲ್ವಾ, ಏನು ಮಾಡೋದು, ನಾನಂತೂ ನಿನ್ನ ನೋಡಲೇಬೇಕು ಎಂದ ರಾಘುಗೆ ಒಂದು ಕೆಲಸ ಮಾಡಿ, ವಿಡಿಯೋ ಕಾಲ್ ಮಾಡಿ ಎಂದಳು ಸೀತಾ. ಸರಿ ಎಂದು ಒಪ್ಪಿದವನು ವಿಡಿಯೋ ಕಾಲ್ ಮಾಡಿದನು. ನಗುತ್ತಲೇ ಕರೆ ಸ್ವೀಕರಿಸಿದವಳನ್ನೇ ಕ್ಷಣಕಾಲ ದಿಟ್ಟಿಸಿದನು ರಾಘವ್. ಸೀತಾಳ ಮೈಬಣ್ಣಕ್ಕೆ ಅರಿಶಿನ ಬೆರೆತು ಇನ್ನಷ್ಟು ಹೊಳಪು ಬಂದಂತಿತ್ತು. ಎಂದಿಗಿಂತಲೂ ಸ್ವಲ್ಪ ಹೆಚ್ಚು ಎನ್ನುವಷ್ಟು ಮುದ್ದಾಗಿ ಕಾಣುತ್ತಿದ್ದವಳನ್ನು ಕಣ್ತುಂಬಿಕೊಂಡನು ರಾಘವ್. ಯಾಕೆ ಹಾಗೆ ನೋಡ್ತಾ ಇದ್ದೀರಾ? ಅವನ ನೋಟ ಕಂಡು ನಾಚಿಕೆಯಿಂದಲೇ ಕೇಳಿದಳು. ನೋಡಬೇಕು ಅನ್ನಿಸ್ತು, ನೋಡ್ತಾ ಇದ್ದೀನಿ. ನನ್ನ ಹುಡುಗಿನ ನೋಡೋಕ್ಕೆ ಪರ್ಮಿಷನ್ ತಗೋಬೇಕಾ? ತುಂಟ ಧ್ವನಿಯಲ್ಲಿ ಕೇಳಿದನು. ಇಲ್ಲ ಎಂದವಳು, ನನಗೆ ನಿಜವಾಗಲೂ ಇದೆಲ್ಲ ಕನಸು ಅಂತಾನೆ ಅನಿಸ್ತಿದೆ, ಎಷ್ಟು ಖುಷಿಯಾಗ್ತಿದೆ ಅಂದರೆ ಹೇಳೋಕೆ ಪದಗಳೇ ಇಲ್ಲ ಎಂದು ಖುಷಿಯಿಂದ ನುಡಿದಳು. ಕನಸಲ್ಲ ಇದು ಅಂತ ನೂರಾರು ಸರ್ತಿ ಹೇಳಿದ್ದೀನಮ್ಮ ನಾನು, ಮತ್ತೆ ಯಾಕೆ ಈ ಡೌಟ್ ಪ್ರಶ್ನಿಸಿದನು. ಡೌಟಲ್ಲ, ನನಗೆ ನಂಬುವುದಕ್ಕೆ ಆಗ್ತಿಲ್ಲ, ಎಲ್ಲ ಎಷ್ಟು ಸುಲಭವಾಗಿ ನಡೆಯುತ್ತಿದೆ, ಕನಸಲು ಎಣಿಸಿರಲಿಲ್ಲ ಎಂದು ಸಂಭ್ರಮದಿಂದ ಹೇಳಿದಳು. ಅವಳ ಧ್ವನಿಯಲ್ಲಿದ್ದ ಸಂಭ್ರಮ ಖುಷಿಯನ್ನು ಗುರುತಿಸಿದ ರಾಘವ್, ಇಷ್ಟು ಪ್ರೀತಿನ ಮನಸ್ಸಿನಲ್ಲಿ ಬಚ್ಚಿಟ್ಟುಕೊಂಡು ಅಷ್ಟು ವರ್ಷ ಹೇಗೆ ಇದ್ದೆ ಹುಡುಗಿ, ಸಾಕು, ಇನ್ನು ಖುಷಿಯೊಂದೇ ನಮ್ಮ ಪಾಲಿಗೆ ಎಂದು ಮನಸ್ಸಲ್ಲೇ ನುಡಿದನು.
ಸ್ವಲ್ಪ ಸಮಯ ಮಾತನಾಡಿದವನು ಅವಳ ಕಣ್ಣುಗಳನ್ನು ನೋಡಿ, ನನ್ನ ನಿನ್ನ ಮೊದಲನೇ ಭೇಟಿಯಿಂದ ಇಲ್ಲಿಯವರೆಗೂ ಬದಲಾಗದೇ ಇರುವುದು ಎಂದರೆ ಆ ನಿನ್ನ ಪುಟ್ಟ ಕಂಗಳು ಮತ್ತೆ ಆ ಮುಗ್ಧತೆ ತುಂಬಿದ ನೋಟ ಎಂದು ತಮ್ಮ ಮೊದಲನೇ ಭೇಟಿಯನ್ನು ನೆನೆದನು. ಹಳೆಯ ನೆನಪುಗಳ ಇಬ್ಬರ ಪಾಲಿಗೂ ಬಹು ಹಿತವಾಗಿದ್ದವು. ಮಾತು ಮುಗಿದ ನಂತರ ಸಮಯ ನೋಡಿದವನು, ನೀನು ಮಲಗು ಸೀತಾ, ಗುಡ್ ನೈಟ್ ಎಂದನು. ಪ್ರತಿಯಾಗಿ ಮುಗುಳ್ನಕ್ಕು ಗುಡ್ ನೈಟ್ ಎಂದು ಹೇಳಿದವಳು ಕರೆ ತುಂಡರಿಸುವ ಮುನ್ನ ಲವ್ you ಎಂದನು. ಅವನ ಮಾತಿಗೆ ಸೀತಾಳ ಮುಖದಲ್ಲಿ ತಿಳಿ ನಗು ಮೂಡಿತು. ಮರುದಿನ ಭಾಸ್ಕರನ ಆಗಮನದೊಂದಿಗೆ ಮದುವೆ ಮನೆಯಲ್ಲಿ ಕೆಲಸಗಳು ಆರಂಭವಾಗಿದ್ದವು. ಒಂದೊಂದು ಶಾಸ್ತ್ರಗಳು ಪೂಜೆಗಳು ನಡೆಯುತ್ತಿದ್ದವು. ಅತ್ತ ಸೀತಾ ಗೌರಿ ಪೂಜೆ ಮಾಡುತ್ತಿದ್ದರೆ ಇತ್ತ ಕಾಶಿ ಯಾತ್ರೆಗೆ ಹೊರಟಿದ್ದನು ರಾಘವ್. ಅಣ್ಣ, ಏಳು ವರ್ಷಗಳಿಂದ ಪ್ರೀತಿ ಮಾಡಿ ಮದುವೆ ಆಗ್ತಾ ಇರೋರ್ನ ಕಾಶಿ ಯಾತ್ರೆಗೆ ಹೋಗು ಅನ್ನೋದು ಅನ್ಯಾಯ ಎಂದು ಪೊ ಪೆಚ್ಚು ಮೋರೆ ಮಾಡಿ ಹೇಳಿದ ರಾಘವ್ನ ನೋಡಿ ನಕ್ಕು ಬಿಟ್ಟರು ಮಂಜುನಾಥ್ ಮತ್ತು ಹೇಮಂತ್. ಚಿಂತೆ ಮಾಡಬೇಡ ಕಣೋ, ನಿಮ್ಮ ಮಾವ ನಿನ್ನ ಹೋಗೋಕೆ ಬಿಡಲ್ಲ ಎಂದು ತಮ್ಮನ ಹೆಗಲ ಮೇಲೆ ಕೈ ಹಾಕಿ ನುಡಿದ ಹೇಮಂತ್ ಮುಂದಿನ ಶಾಸ್ತ್ರಗಳಿಗೆ ಅವನನ್ನು ಕರೆದುಕೊಂಡು ಹೊರಟರು. ಎಲ್ಲ ಶಾಸ್ತ್ರಗಳು ಮುಗಿದು ಮಂಟಪದಲ್ಲಿ ಬಂದು ಕುಳಿತಿದ್ದನು ರಾಘವ್. ಪುರೋಹಿತರು ಹೇಳಿದ ಶಾಸ್ತ್ರಗಳನ್ನು ಮಾಡುತ್ತಿದ್ದವನ ಕಣ್ಣುಗಳು ಸೀತಾಳನ್ನು ನೋಡಲು ಕಾಯುತ್ತಿದ್ದವು. ಅವನ ನಿರೀಕ್ಷೆಯನ್ನು ಹುಸಿ ಮಾಡದಂತೆ ಪುರೋಹಿತರು ವಧುವನ್ನ ಕರೆದುಕೊಂಡು ಬನ್ನಿ ಎಂದರು. ತಾನೇ ಆರಿಸಿದ ಸೀರೆಯುಟ್ಟು ನಡೆದು ಬರುತ್ತಿದ್ದ ಮನಮೆಚ್ಚಿದ ಹುಡುಗಿಯನ್ನು ಎಷ್ಟು ನೋಡಿದರೂ ಸಾಲದು ಎನ್ನುವಂತಾಗಿತ್ತು ರಾಘವ್ಗೆ. ಅವಳು ಹತ್ತಿರ ಬಂದಾಗ ಅವನ ನೋಟಕ್ಕೆ ಅಡ್ಡ ಬಂದಿತ್ತು ಅಂತರ್ಪಟ. ಅದು ಸರಿದ ನಂತರ ಇಬ್ಬರ ಕಣ್ಣುಗಳು ಬೆರೆತಿದ್ದವು. ಪರಸ್ಪರ ಬದಲಾವಣೆಯ ನಂತರ ಹಿರಿಯರು ಆಶೀರ್ವಾದ ಮಾಡಿದ್ದ ಮಾಂಗಲ್ಯವನ್ನು ಕೈಗೆತ್ತಿಕೊಂಡವನು ಗಟ್ಟಿ ಮೇಳದ ಸದ್ದಿನಲ್ಲಿ ಅಕ್ಷತೆಯ ಮಳೆಯಲ್ಲಿ ಸೀತಾಳ ಕೊರಳಿಗೆ ಮಾಂಗಲ್ಯ ಧಾರಣೆ ಮಾಡಿದನು ರಾಘವ್. ಕಾಯ ವಾಚ ಮನಸ ನಿನ್ನ ಕೂಡಿ ಬಾಳುವೆ. ಪ್ರೀತಿ ಮತ್ತು ನಂಬಿಕೆಯ ಜೊತೆ ನಿನ್ನನ್ನು ನನ್ನ ಜೀವನಕ್ಕೆ ಬರಮಾಡಿಕೊಳ್ಳುತ್ತಿದ್ದೇನೆ ಸೀತಾ. ಕಷ್ಟವಿರಲಿ ಸುಖವಿರಲಿ ಪ್ರತಿ ಹೆಜ್ಜೆಯಲ್ಲೂ ನಾನು ನಿನ್ನ ಜೊತೆಗಿರುವೆ. ನನ್ನ ಪ್ರೀತಿ ಸುಳ್ಳಲ್ಲ ಎಂದು ಆಗಲೂ ಹೇಳಿರುವೆ, ಈಗಲೂ ಹೇಳುವೆ. ನನ್ನ ಅರ್ಧಾಂಗಿಯಾಗಿ ನನ್ನ ಬಾಳು ಬೆಳಗುವ ನಿನಗೆ ನನ್ನ ಜೀವನಕ್ಕೆ ಸ್ವಾಗತ. ನನ್ನ ಪ್ರೀತಿಗೆ ಹೊಸ ಬಾಳಿನ ಮುನ್ನಡೆ ಇಟ್ಟಿರುವೆ. ನಮ್ಮ ಪ್ರೀತಿಯ ಸಂಕೇತವಾಗಿ ಇದೇ ನನ್ನ ಉಡುಗೊರೆ ಎಂದು ಸೀತಾಳ ಕಿವಿಯಲ್ಲುಸಿರಿ ಪ್ರೀತಿ, ವಿಶ್ವಾಸ ಮತ್ತು ನಂಬಿಕೆಯ ಮೂರು ಗಂಟುಗಳನ್ನು ಹಾಕಿದ್ದನು ರಾಘವ್. ಅಕ್ಷತೆಗಳು ತಲೆ ಮೇಲೆ ಬೀಳುತ್ತಿರಲು ತನ್ನ ಕಣ್ಣುಗಳು ಪಟಪಟ ಬಡಿಯುತ್ತಾ ರಾಘವ್ನನ್ನು ಕಣ್ತುಂಬಿಕೊಂಡಳು ಸೀತಾ. ಪ್ರೀತಿಗೆ ಮದುವೆಯ ಉಡುಗೊರೆ, ಎಷ್ಟು ಚಂದ ಇವರ ಪ್ರೀತಿ. ನಿಮ್ಮನ್ನು ಪಡೆದ ನಾನೇ ಧನ್ಯ ಮನದಲ್ಲಿ ನುಡಿದವಳು ಅವನ ಪ್ರೀತಿಗೆ ಮತ್ತೆ ಸೋತಿದ್ದಳು. ಸಪ್ತಪದಿ ತುಳಿಯುವಾಗ ಅವನು ಕಾಲುಂಗರ ತೊಡಿಸುವಾಗ ಅವನನ್ನೇ ಕಣ್ತುಂಬಿಕೊಂಡ ಸೀತಾ, ನೀವು ನನ್ನ ಪ್ರೀತಿಸುವಷ್ಟೇ ಪ್ರೀತಿಯನ್ನು ನಾನು ನಿಮಗೆ ನೀಡಬೇಕು. ನಿಮ್ಮ ಹೆಸರ ಜೊತೆ ನನ್ನ ಹೆಸರು ಬರೆಯಲು ಅದೆಷ್ಟು ಅದೃಷ್ಟ ಮಾಡಿದ್ದೇನೋ ನಾನು ಎಂದುಕೊಂಡಳು. ಅರುಂಧತಿ ನಕ್ಷತ್ರ ತೋರಿಸುವಾಗ ಕಾಣಿಸದ ನಕ್ಷತ್ರವನ್ನು ನೋಡೆಂದು ಈಗ ಹೇಳಿದ ಸುಳ್ಳನ್ನು ಮುಂದೆಂದೂ ಹೇಳಲಾರೆ. ಕೈಗೆಟಕದ ನಕ್ಷತ್ರವನ್ನು ಚಂದಿರನನ್ನು ನೆನೆದು ತಂದಿಡುವೆ ಎಂದು ಸುಳ್ಳು ಭರವಸೆಗಳನ್ನು ನೀಡಲಾರೆ.
ನಿನ್ನೆಲ್ಲ ಕನಸುಗಳನ್ನು ಈಡೇರಿಸುವ ಹೊಣೆ ನನ್ನದು. ನಿನ್ನ ಮುಂದಿನ ದಿನಗಳೆಲ್ಲ ಗೆಲುವಿನಿಂದ ಕೂಡಿ ಆ ನಕ್ಷತ್ರದಂತೆ ಹೊಳೆಯುವಂತೆ ಮಾಡುವ ಜವಾಬ್ದಾರಿ ನನ್ನದು ಎಂದು ಉಸಿರಿದನು. ಇಷ್ಟು ಪ್ರೀತಿ ಮಾಡುವ ಹುಡುಗನನ್ನು ಪಡೆದ ನನ್ನ ಅದೃಷ್ಟಕ್ಕೆ ಹೆಮ್ಮೆ ಪಟ್ಟಳು ಸೀತಾ. ಶಾಸ್ತ್ರಗಳೆಲ್ಲ ಮುಗಿದು ಬಂಧು ಮಿತ್ರರಿಂದ ಶುಭಾಶಯಗಳು ಸ್ವೀಕರಿಸಲು ನಿಂತಿದ್ದರು ರಾಘವ್ ಮತ್ತು ಸೀತಾ. ಅವರನ್ನು ನೋಡಿದ ಪ್ರತಿಯೊಬ್ಬರು ಬಾಯಲ್ಲೂ ಎಷ್ಟು ಚಂದದ ಜೋಡಿ, ಮೇಡ್ ಫಾರ್ ಈಚ್ ಅದರ್ ಎನ್ನುವ ಉದ್ಗಾರ ಬರುತ್ತಿತ್ತು. ಜಯಶೀಲ ಮತ್ತು ರೇಣುಕಾರಂದು ಮಗಳಿಗೆ ಅದೆಷ್ಟು ಬಾರಿ ದೃಷ್ಟಿ ತೆಗೆದಿದ್ದರೋ ಲೆಕ್ಕವೇ ಇಲ್ಲ. ಎಲ್ಲರೂ ನೂರು ಕಾಲ ಸುಖವಾಗಿ ಬಾಳಿ ಎಂದು ಹಾರೈಸಿದಾಗ ನೂರು ಕಾಲ ಅಲ್ಲ, ಮುಂದಿನ ಎಷ್ಟೇ ಜನ್ಮಗಳಿದ್ದರೂ ನಾವಿಬ್ಬರು ಹೀಗೇ ಇರಬೇಕು ಅಲ್ವಾ ಸೀತಾ ಎಂದು ಕೇಳಿದ ರಾಘವನ ಮಾತಿಗೆ ಹ್ಞೂ ನಂದು ಅದೇ ಆಸೆ, ನಿಮಗೆ ಪ್ರೀತಿಯನ್ನು ನೀಡಲು ನೂರು ವರ್ಷ ಸಾಲುವುದಿಲ್ಲ ಎಂದು ಪಿಸು ಧ್ವನಿಯಲ್ಲಿ ಹೇಳಿದಳು ಸೀತಾ. ಅವಳ ಮಾತಿಗೆ ಮನದುಂಬಿ ನಕ್ಕನು ರಾಘವ್. ರಾಘವನ ಗೆಳೆಯರೆಲ್ಲ ನಮಗೆ ಒಂದು ಚೂರು ವಿಷಯ ಗೊತ್ತು ಮಾಡದಂತೆ ಇದೆಯಲ್ಲೋ, ಮದುವೆಗೆ ಕರೆದಿದ್ದಕ್ಕೆ ಗೊತ್ತಾಯಿತು, ಇಲ್ಲಾಂದ್ರೆ ಎಂದು ರಾಗ ಹೇಳಿದಾಗ ನಿಮ್ಮನ್ನು ಕರೆದೆ ಮದುವೆ ಆಗ್ತಿದ್ನೇನ್ರೋ ನಾನು ಎಂದು ಸಮಾಧಾನಿಸಿದ್ದನು. ಮದುವೆ ಮನೆಯಲ್ಲಿ ಕೈ ಸಿಗದಂತೆ ಲಘು ಬಗೆಯಿಂದ ಓಡಾಡುತ್ತಿದ್ದ ಧರ್ಮನನ್ನು ಹಿಡಿದುಕೊಂಡು ಬಂದವರು ನಮ್ಮ ಗ್ರೂಪ್ನಲ್ಲಿ ಎಲ್ಲರದು ಮದುವೆ ಆಯಿತು, ಪ್ರಜ್ವಲ್ದು ಇನ್ನೊಂದು ತಿಂಗಳಲ್ಲಿ ಆಗುತ್ತೆ, ನಿಂದೇನಪ್ಪ ಕತೆ, ಲವ್ ಮ್ಯಾರೇಜ್ ಅರೇಂಜ್ ಮ್ಯಾರೇಜ್ ಏನಾದರೂ ಹೇಳೋ ಎಂದು ಒಂದೇ ಸಮನೆ ಪೀಡಿಸಿದಾಗ ನನಗೆ ಗೊತ್ತಿದ್ದರೆ ತಾನೇ ನಿಮಗೆ ಹೇಳೋದು, ಮದುವೆ ಗೊತ್ತಾದಾಗ ಕರೆದೇ ಕರಿತೀನಿ, ತಪ್ಪದೆ ಬಂದು ಬಿಡಿ, ಸದ್ಯಕ್ಕೆ ನನ್ನ ಬಿಡಿ ಎಂದು ತಪ್ಪಿಸಿಕೊಂಡು ಹೋಗಿದ್ದನು ಧರ್ಮ. ಇವರ ಮಾತುಕತೆಯಲ್ಲಿ ನಗುವಿಗಂತೂ ಬರವಿರಲಿಲ್ಲ. ಬಂದ ಅತಿಥಿಗಳಲ್ಲಿ ಸ್ವಲ್ಪ ತಡವಾಗಿ ಬಂದವರೇ ರಾಘವನ ವಿದೇಶಿ ಗೆಳೆಯರು. ಅವರು ಬಂದ ತಕ್ಷಣ ಇವನು ಇಬ್ಬರ ಸ್ನೇಹಿತರದು ಪ್ರಾಪರ್ ಬೆಂಗಳೂರು, ಬಟ್ ತುಂಬ ವರ್ಷದಿಂದ ಅಲ್ಲಿ ಸೆಟಲ್ ಆಗಿದ್ದಾರೆ ಎಂದು ಎಲ್ಲರನ್ನು ಸೀತಾಗೆ ಪರಿಚಯಿಸಿದನು ರಾಘವ್. ಕೆಲವರು ತಕ್ಕಮಟ್ಟಿಗೆ ಕನ್ನಡದಲ್ಲಿ ಮಾತನಾಡಿದ್ದರು, ಕಷ್ಟಪಟ್ಟಿದ್ದು ಇನ್ನು ಕೆಲವರು. ಹಾಯತ್ತಿಗೆ ಮದುವೆಯ ಶುಭಾಶಯಗಳು ಎಂದು ಬಿಟ್ಟು ಕಷ್ಟಪಟ್ಟು ಹೇಳಿದವನ ಮಾತುಗಳನ್ನು ಅರ್ಥೈಸಿಕೊಂಡು thank you ಎಂದಳು ಸೀತಾ. ಅವನು ಅತ್ತಿಗೆ ಎಂದಿದ್ದನ್ನು ನೋಡಿ ಎಲ್ಲಿಂದ ಎಲ್ಲಿಯ ಬಂದವಿದು ಎಂದುಕೊಂಡಳು. ಶುಭಾಶಯಗಳು ಸ್ವೀಕರಿಸಿದ ನಂತರ ಮಧುಮಕ್ಕಳನ್ನು ಊಟಕ್ಕೆ ಕರೆದುಕೊಂಡು ಹೊರಟರು ಅಂಕಿತಾ ಮತ್ತು ಹೇಮಂತ್. ಕೋಮಲ, ಪನ್ವಿತಾ, ಹೆತ್ವಿಕ್ ಅಷ್ಟೇ ಅಲ್ಲದೆ ಮಂಜುನಾಥ್ ಮತ್ತು ಚಿತ್ರಿಕಾ ಅವರು ಸಹ ಸೇರಿ ಇಬ್ಬರನ್ನು ಸಾಕೆನ್ನುವಷ್ಟು ಗೋಳು ಉಯ್ದುಕೊಂಡು ತಮಾಷೆ ಮಾಡಿಯೇ ಅವರನ್ನು ಊಟ ಮಾಡಲು ಬಿಟ್ಟಿದ್ದರು. ನಗು ನಗುತ್ತಲೇ ಊಟ ಮುಗಿಸಿದ ನಂತರ ಮನೆ ತುಂಬಿಸಿಕೊಳ್ಳುವ ಶಾಸ್ತ್ರದ ತಯಾರಿ ಮಾಡಿಕೊಳ್ಳಲು ಮುಂದೆ ಹೋಗಿದ್ದರು ಜಯಶೀಲ ಮತ್ತು ಭಾಗ್ಯರತ್ನ. ಮಕ್ಕಳೆಲ್ಲ ತಮಗೆ ಬೇಕಾದಂತೆ ಫೋಟೋ, ಸೆಲ್ಫಿ ಎಲ್ಲವನ್ನು ಮುಗಿಸಿಕೊಂಡ ನಂತರವೇ ಮನೆ ಕಡೆ ಹೊರಟಿದ್ದು. ನಾಳೆ ಸತ್ಯನಾರಾಯಣ ಪೂಜೆ ಮುಗಿಸಿಕೊಂಡು ಹೋಗಿದ್ದೀರಂತೆ, ಈಗ ನೀವು ಹೋದರೆ ಸೀತಾಗೂ ಬೇಸರವಾಗುತ್ತೆ, ಸಂಜೆ ಎಲ್ಲ ಶಾಸ್ತ್ರಗಳಲ್ಲೂ ನೀವಿದ್ದರೆ ಚಂದ ಅಲ್ವಾ ಎಂದು ಜಗದೀಶ್ ಅವರು ಮುಂಚಿತವಾಗಿ ಹೇಳಿದ್ದರಿಂದ ಆ ದಿನ ರಾಘವ್ ಮನೆಯಲ್ಲೇ ಉಳಿದಿದ್ದರು ಸೀತಾ ಕುಟುಂಬ. ಮನೆ ತುಂಬಿಸಿಕೊಳ್ಳುವ ಶಾಸ್ತ್ರದಲ್ಲೂ ಇಬ್ಬರಿಗೂ ಹೆಸರು ಹೇಳಿದರೆ ಮಾತ್ರ ಒಳಗಡೆ ಬಿಡುವುದು ಎಂದು ಬಾಗಿಲಲ್ಲೇ ನಿಲ್ಲಿಸಿದರು ಅಂಕಿತಾ ಮತ್ತು ಕೋಮಲ. ರಾಘವ್ ತನ್ನ ಇಷ್ಟದ ಅವಳ ಹೆಸರನ್ನು ಸೀತಾ ಎಂದು ಚಂದವಾಗಿ ಹೇಳಿದರೆ ಮೊದಲನೇ ಬಾರಿ ಅವನು ಹೆಸರನ್ನು ರಾಘವ್ ಎಂದು ನಾಚುತ್ತಲೇ ಹೇಳಿದಳು ಸೀತಾ. ನಂತರ ಆರತಿ ಮಾಡಿ ಬಲಗಾಲಿಟ್ಟು ಒಳಗೆ ಬಾರಮ್ಮ ಎಂದು ಜಯಶೀಲ ಅವರು ಹೇಳಿದಾಗ ಅಕ್ಕಿ ತುಂಬಿದ ಸೇರನ್ನು ಒದ್ದು ಬಲಗಾಲಿಟ್ಟು ರಾಘವನ ಮನೆಯನ್ನು ಪ್ರವೇಶಿಸಿದಳು ಸೀತಾ. ಜಯಶೀಲ ಅವರ ಮಾತಿನಂತೆ ದೇವರ ಮುಂದೆ ದೀಪ ಹಚ್ಚಿ ಕೈ ಮುಗಿದವಳು, ನಾನು ಹುಟ್ಟಿ ಬೆಳೆದ ತವರು ಮನೆಗೆ ಈಗ ಸೇರಿರುವ ಈ ಮನೆಗೂ ಒಳ್ಳೆಯದಾಗಲಿ ತಂದೆ ಎಂದು ಎರಡು ಕುಟುಂಬಗಳ ಒಳಿತಿಗಾಗಿ ಬೇಡಿದ್ದಳು. ಇಬ್ಬರಿಗೂ ಸ್ವಲ್ಪ ಸಮಯ ವಿಶ್ರಾಂತಿ ತೆಗೆದುಕೊಳ್ಳಲು ಹೇಳಿದ ಹಿರಿಯರು ಮುಂದಿನ ಶಾಸ್ತ್ರಗಳಿಗೆ ತಯಾರಿ ನಡೆಸಿದ್ದರು. ರಾತ್ರಿ ಒಂದು ಎಲೆಯಲ್ಲಿ ಇಬ್ಬರಿಗೂ ಊಟ ಬಡಿಸಿದ ಜಯಶೀಲ, ಇನ್ಮೇಲಿಂದ ಪ್ರತಿಯೊಂದು ವಿಷಯದಲ್ಲೂ ನಾನು ಎನ್ನುವುದನ್ನು ಬಿಟ್ಟು ನಾವು ಎನ್ನುವಂತಾಗಬೇಕು ಎಂದು ಹೇಳಿ ಊಟ ಮಾಡಲು ತಿಳಿಸಿದರು. ಊಟದ ನಂತರ ಸೀತಾಗೆ ಸೀರೆ ಕೊಟ್ಟು ಅವಳಿಗೆ ತಯಾರಾಗಲು ಸಹಾಯ ಮಾಡುತ್ತಾ ಕೆಲವು ಕಿವಿ ಮಾತುಗಳನ್ನು ಹೇಳಿದರು ಜಯಶೀಲ ಮತ್ತು ರೇಣುಕಾ. ಸೊಸೆಯನ್ನು ಮಗಳಂತೆ ಕಾಣುವ ಜಯಶೀಲ ಅವರನ್ನು ಕಂಡು ರೇಣುಕಾ ಅವರ ಹೃದಯ ತುಂಬಿ ಬಂದಿತ್ತು. ಇತ್ತ ರಾಘವನನ್ನು ಅವರ ಕೋಣೆಗೆ ಹೋಗಲು ಬಿಡದೆ ಬಾಗಿಲಿಗೆ ಅಡ್ಡ ನಿಂತು ಸತಾಯಿಸುತ್ತಿದ್ದರು ಕೋಮಲ ಮತ್ತು ಪನ್ವಿತಾ. ಅವರ ಕಾಟಕ್ಕೆ ಬೇಸತ್ತವನು ಅವರ ಜೊತೆ ಅಂಕಿತಾ ಅವರು ನಿಂತಾಗ ಅತ್ತಿಗೆ ನೀವು ನಾ ಎಂದು ರಾಗ ಎಳೆದಿದ್ದನು. ಹೂನಪ್ಪ ನಾನೇ ಎಂದು ಅಂಕಿತಾ ಅವರು ಹೇಳಿದರೆ, ಅಣ್ಣ ನಮಗೆ ಬರಬೇಕಾಗಿದ್ದು ಬಂದರೆ ನಿನಗೆ ಒಳಗಡೆ ಎಂಟ್ರಿ ಸಿಗುತ್ತೆ ಎಂದು ಹುಬ್ಬು ಹಾರಿಸುತ್ತಾ ಕೈ ಚಾಚಿದಾಗ ಅವಳ ಕೈಗೆ ಪರ್ಸಿಟ್ಟು ಈಗ ದಾರಿ ಬಿಡು ಕಂದ ಎಂದನು ರಾಘವ್. ಅವನಿಗೆ ದಾರಿ ಬಿಟ್ಟು ನಗುತ್ತಾ ಅವರು ಹೋದರೆ ಒಳಗೆ ಬಂದ ರಾಘವ್ ರೂಮ್ನ ನೋಡಿ ಇದೆಲ್ಲ ಈಗ ಬೇಕಿತ್ತ ಎನಿಸಿದರೂ ದೊಡ್ಡವರಿಗೆ ಎಲ್ಲ ಗೊತ್ತಿರುತ್ತೆ ಎಂದುಕೊಂಡು ಸುಮ್ಮನೆ ಕುಳಿತನು. ಸ್ವಲ್ಪ ಸಮಯದ ನಂತರ ಗೆಜ್ಜೆ ಸದ್ದಿಗೆ ತಿರುಗಿ ನೋಡಿದವನಿಗೆ ಕಂಡಿದ್ದು ಒಡಲೆಲ್ಲ ಬಂಗಾರದ ಬಣ್ಣದ ಹೂಗಳಿರುವ ಹಸಿರು ಸೀರೆಯುಟ್ಟು ನಿಂತಿರುವ ಸೀತಾ. ಹುಡುಗಿಯ ಕಣ್ಣಲ್ಲಿ ಭಯ ಮಿಶ್ರಿತ ನಾಚಿಕೆ ಎದ್ದು ಕಾಣುತ್ತಿತ್ತು. ಅವಳ ಪರಿಸ್ಥಿತಿ ಅರ್ಥೈಸಿಕೊಂಡು ನಸುನಕ್ಕವನು ಅವಳ ಪಕ್ಕ ನಿಂತು ಹಾಲು ನನಗ ಎಂದು ಕೇಳಿ ಅವಳ ಕೈಯಲ್ಲಿದ್ದ ಲೋಟ ಪಡೆದನು. ತಲೆ ತಗ್ಗಿಸಿ ನಿಂತವಳ ನಾಚಿಕೆ ಅರ್ಥೈಸಿಕೊಂಡು ನಸುನಕ್ಕವನು ಹಾಲು ಕುಡಿದು ಅವಳಿಗೂ ಕೊಟ್ಟನು. ಅವಳು ಕುಡಿದ ಮೇಲೆ ಕುಳಿತುಕೊಳ್ಳುವಂತೆ ಹೇಳಿ ಪಕ್ಕದಲ್ಲಿ ಕುಳಿತು, ಭಯ ಯಾಕಮ್ಮ, ಯಾವುದಕ್ಕೂ ಭಯಪಡಬೇಡ, ಏನೇ ಕಷ್ಟ ಅನಿಸಿದರೂ ತೊಂದರೆ ಇದ್ದರೂ ಹೇಳು, ಈ ಮನೆಯಲ್ಲಿ ಎಲ್ಲರೂ ನಿನ್ನ ಮಗಳಂತೆ ಕಾಣುತ್ತಾರೆ, ಭಯಬೇಡ ಎಂದು ಹೇಳಿ ಅವಳನ್ನು ಬಳಸಿದನು. ನೀವು ತುಂಬ ಒಳ್ಳೆಯವರು ಎಂದಷ್ಟು ಹೇಳಿ ಅವನೆದೆಗೆ ಹೊರಗಿದ್ದಳು. ಈ ಮಾತನ್ನು ಸಾವಿರದ ಹನ್ನೊಂದನೇ ಸಲ ನೀನು ಹೇಳ್ತಾ ಇದ್ದೀಯಾ, ನಾನು ಕೇಳ್ತಾ ಇದ್ದೀನಿ ಎಂದು ನಕ್ಕವನು, ಮಿಸ್ ಸೀತಾ ರಂಗರಾಜು ಆಗಿದ್ದವಳು ಈಗ ಮಿಸಸ್ ಸೀತಾರಾಘವ್ ಆಗಿದ್ದೀಯಾ. ಆಗ ನೆರವೇರದ ನಿನ್ನ ಆಸೆಗಳನ್ನು ಕನಸುಗಳನ್ನು ನೆರವೇರಿಸಿಕೊಳ್ಳಲು ನಾನು ಜೊತೆಯಾಗಿ ಇರ್ತೀನಿ, ಯಾವುದಕ್ಕೂ ಹಿಂಜರಿಕೆ ಬೇಡ, ತಿಳಿಯಿತಾ ಎಂದು ಕೇಳಿದನು. ಹ್ಞೂ ತಿಳಿಯಿತು, thank you so much ನಗುತ್ತಾ ಹೇಳಿದಳು. Thanks ಏನಕ್ಕೆ ಮಿಸಸ್ ಸೀತಾರಾಘವ್ ಪ್ರಶ್ನಿಸಿದನು. ನಿಮ್ಮ ಬಾಯಲ್ಲಿ ಈಗಿನ ಹೆಸರು ಕೇಳೋಕೆ ತುಂಬ ಖುಷಿಯಾಗುತ್ತೆ, ಮತ್ತೆ thanks ತುಂಬ ವಿಷಯ ಅವೆಲ್ಲ ಹೇಳೋಕೆ ಆಗಲ್ಲ ಎಂದವಳು ಮತ್ತೆ thanks ಎಂದಳು. ರೂಮ್ ಒಳಗೆ ಬಂದಾಗ ಇದ್ದ ನಾಚಿಕೆ ಮುಜುಗರ ಕಡಿಮೆಯಾಗಿತ್ತು. ಅದನ್ನು ಕಡಿಮೆ ಮಾಡುವಲ್ಲಿ ಯಶಸ್ವಿಯಾಗಿದ್ದನು ರಾಘವ್. ಅವನ ಸಾಂಗತ್ಯವೇ ಹಾಗೆ. ಅದು ತಂಪು ಗಾಳಿ ಬೀಸಿದಂತೆ ಮನದಲ್ಲಿ ಹೂವು ಅರಳುವುದು ಅವನ ಸನಿಹ. ಅವನ ಎದೆಗೂಡಲ್ಲಿ ಕಣ್ಣು ಮುಚ್ಚಿ ಕುಳಿತವಳನ್ನು ಸ್ವಲ್ಪ ಸಮಯದ ನಂತರ ಸೀತಾ ಎಂದು ಕರೆದನು. ಅವನ ಹೃದಯ ಬಡಿತ ಆಲಿಸುವುದರಲ್ಲಿ ನಿರತವಾಗಿದ್ದ ಹುಡುಗಿ ಹಾ ಹೇಳಿ ಎಂದಳಷ್ಟೆ. ಅವಳನ್ನು ದೂರ ಸರಿಸಿ ಪಕ್ಕಕ್ಕೆ ತಿರುಗಿ ಅವಳ ಮೊಗವನ್ನು ಬೊಗಸೆಯಲ್ಲಿ ಹಿಡಿದು, ತುಂಬ ಸುಸ್ತಾಗಿದೆ ಅಲ್ವಾ, ಈಗ ಮಲಗು, ಗುಡ್ ನೈಟ್ ಎಂದು ಹಸ್ತೆಯಿಂದ ಹಣೆಗೆ ಚುಂಬಿಸಿದನು. ಅವನ ಪ್ರೀತಿಯ ಪರಿಗೆ ಸೋತ ಹುಡುಗಿ ಅವನ ಹಣೆಗೂ ಚುಂಬಿಸಿ ತಕ್ಷಣ ಮಲಗಿಬಿಟ್ಟಳು. ಅವಳ ನಡೆಗೆ ನಕ್ಕವನು ಮಲಗಿದ್ದವಳ ತಲೆ ನೆವರಿಸಿ ಎದ್ದು ಲೈಟ್ ಆಫ್ ಮಾಡಿ ಪಕ್ಕದಲ್ಲೇ ಮಲಗಿದನು. ಇಂದಿನ ದಿನದ ನೆನಪಿನ ಸ್ಮೃತಿ ಪಟಲದಲ್ಲಿ ಹಾದು ಹೋದಾಗ ಈ ದಿನ ಬರುತ್ತೆ ಅಂತ ನಂಬಿಕೆ ಇತ್ತು. ಆದರೆ ಯಾವುದೇ ತೊಂದರೆ ಇಲ್ಲದೆ ಸ್ವಲ್ಪ ಕಷ್ಟಪಟ್ಟಿದ್ದಕ್ಕೆ ಇಷ್ಟು ಸುಲಭವಾಗಿ ಒಲಿದು ಬಂದಿದ್ದು ಉಡುಗೊರೆಯೇ ಸರಿ. ಆರು ವರ್ಷದ ವಿರಹಕ್ಕೆ ಸಮಾಪ್ತಿ ಹಾಡಾಯಿತು. ಇನ್ನೇನಿದ್ದರೂ ಪ್ರೀತಿಯ ವರ್ಷಾಧಾರೆ ಅಷ್ಟೆ ಎಂದುಕೊಂಡು ಪಕ್ಕದಲ್ಲಿ ಮಲಗಿದ್ದವಳನ್ನು ಎದೆಗೊರಗಿಸಿಕೊಂಡು ಕಣ್ಣು ಮುಚ್ಚಿದ್ದನು. ಸ್ವಲ್ಪ ಹೊತ್ತಿನಲ್ಲಿ ಇಬ್ಬರು ನಿದ್ರಾದೇವಿಯ ವಶವಾಗಿದ್ದರು. ಕೊನೆಗೂ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುವ ಹೃದಯಗಳು ಮದುವೆಯ ಬಂಧನದಲ್ಲಿ ಒಂದಾಗಿದ್ದವು. ನಿಜವಾದ ಪ್ರೀತಿಗೆ ಸೋಲಿಲ್ಲ ಎಂದು ಮತ್ತೆ ಮತ್ತೆ ನಿರೂಪಿಸಿದ್ದನು ರಾಘವ್. ಎಷ್ಟು ಪ್ರೀತಿಸುವ ಹುಡುಗನ ಪರಿಗೆ ಹುಡುಗಿ ನಿನಗೆ ನಾ ಮನಸೋತಿದ್ದಳು. ಇಷ್ಟು ವರ್ಷ ಅವರ ವಿರಹಕ್ಕೆ ಸಾಕ್ಷಿಯಾಗಿದ್ದ ಚಂದಿರ ಇಂದು ಅವರ ಜೀವನದ ಅಮೃತಗಳಿಗೆ ಸಾಕ್ಷಿಯಾಗಿದ್ದನು. ಮುದ್ದಾದ ಜೋಡಿಯನ್ನು ನೋಡಿ ನಕ್ಕ ಚಂದಿರ ಬಾನಂಗಳದಲ್ಲಿ ಮರೆಯಾದನು. ಭಾಸ್ಕರನ ಕಿರಣಗಳು ಭೂಮಿಯನ್ನು ಸ್ಪರ್ಶಿಸಿ ಹೊಸ ದಿನ ಆರಂಭವಾಗಿತ್ತು. ಪತಿ ಎದೆಗೂಡಿನಲ್ಲಿ ಬೆಚ್ಚಗೆ ಮಲಗಿದ್ದ ಸೀತಾಗೆ ಎಚ್ಚರವಾದ ತಕ್ಷಣ ತುಂಬ ಲೇಟಾಯ್ತಾ ಎಂದು ಗಡಿಯಾರದತ್ತ ನೋಡಿದಳು. ಗಡಿಯಾರ ಆರು ತೋರಿಸುತ್ತಿತ್ತು. ಮಲಗಿದ್ದರಿಂದಲೇ ತಲೆ ಎತ್ತಿ ಪತಿಯ ಮುಖ ನೋಡಿದಳು. ಅಬ್ಬಾ, ಎಷ್ಟು ಚಂದ ಇವರು. ಪ್ರಪಂಚದಲ್ಲಿ ಅಷ್ಟೇ ಅಲ್ಲ ಹುಡುಗಿಯರಿದ್ದರು ನನ್ನನ್ನು ಪ್ರೀತಿ ಮಾಡಿ ಇಷ್ಟೆಲ್ಲ ಕಷ್ಟಪಟ್ಟು ಕೊನೆಗೂ ಪ್ರೀತಿಯಲ್ಲಿ ಗೆದ್ದು ಬಿಟ್ಟರು. ಅವನು ಮಲಗಿದ್ದಾನೆಂದು ತನ್ನಷ್ಟಕ್ಕೆ ನುಡಿದಳು. ನಿಜವಾಗಲೂ ಇದು ಕನಸಲ್ಲ ಅಂತ ಗೊತ್ತಾಗ್ತಿದೆ. ನಿಮ್ಮ ಎದುರು ಕೇಳಿದರೆ ಪಕ್ಕ ನಗ್ತೀರ ಎನ್ನುತ್ತಾ ಮೇಲೆದ್ದಳಷ್ಟೆ. ಮತ್ತೆ ಹೋಗಿ ಪತಿ ಎದೆಗೂಡನ್ನು ಸೇರಿದ್ದಳು. ಅವಳು ಮಾತನಾಡುತ್ತಿರುವ ಸಮಯದಲ್ಲಿ ಎಚ್ಚರವಾಗಿದ್ದ ರಾಘವ್ ಏಳುತ್ತಿದ್ದವಳ ಕೈ ಹಿಡಿದು ತನ್ನತ್ತ ಎಳೆದುಕೊಂಡಿದ್ದನು. ಪ್ರಪಂಚದಲ್ಲಿ ತುಂಬ ಜನ ಹುಡುಗಿಯರಿದ್ದರು, ಆದರೆ ಅವರ್ಯಾರು ಸೀತಾ ಅಲ್ವಲ್ಲ, ಅದಕ್ಕೆ ನಿನ್ನ ಪ್ರೀತಿಸಿದ್ದು. ಮತ್ತೆ ಈಗಲೂ ಹೇಳ್ತಾ ಇದ್ದೀನಿ, ಇದು ಕನಸಲ್ಲ. ಅವಳ ಗದ್ದವನ್ನು ಅಲುಗಾಡಿಸುತ್ತಾ ಹೇಳಿದನು. ಹೋ, ನಿಮಗೆಲ್ಲ ಕೇಳಿಸ್ತಾ? ನೀವು ಮಲಗಿದ್ರಿ ಅಂದ್ಕೊಂಡು ಮಾತಾಡಿದ್ದು. ಹ್ಞೂ, ಎಲ್ಲ ಕೇಳಿಸ್ತು ಎನ್ನುತ್ತಾ ಕೆನ್ನೆಗೆ ಮುತ್ತಿಟ್ಟನು. ಇವತ್ತು ಪೂಜೆ ಇದೆ, ಬೇಗ ಹೇಳಬೇಕು ಬಿಡಿ. ಕೆನ್ನೆ ಕೆಂಪು ಮಾಡಿಕೊಂಡು ನುಡಿದವಳ ಕಂಡು ಮುದ್ದುಕ್ಕಿತ್ತವನಿಗೆ ನಗು ನಸುನಗುತ್ತ ಬಿಡಲ್ಲ ಎಂದು ಹಿಡಿತ ಬಿಗಿ ಮಾಡಿದನು. ಅಯ್ಯೋ ಪ್ಲೀಸ್ ಬಿಡಿ ಎಂದು ಅವಳು ಬಹಳ ಸಮಯ ಗೋಗರೆದ ನಂತರ ಅವಳ ಮುದ್ದು ಮುಖವನ್ನು ಕಣ್ತುಂಬಿಕೊಂಡೇ ಬಿಟ್ಟಿದ್ದನು. ಎದ್ದವಳು ಅವನ ಹಣೆಗೆ ಮುತ್ತಿಟ್ಟು ನಿಲ್ಲದೆ ಸ್ನಾನಕ್ಕೆ ಹೊರಟರೆ ನಸುನಕ್ಕ ರಾಘು ಎದ್ದು ಕುಳಿತನು. ಮನೆ ಪೂರ್ತಿ ಬಂಧುಗಳಿಂದ ತುಂಬಿತ್ತು. ಎಲ್ಲರೂ ಪೂಜೆ ತಯಾರಿಯಲ್ಲಿ ತೊಡಗಿದ್ದರೆ ಲಘು ಬಗೆಯಿಂದ ಓಡಾಡುತ್ತಾ ಕೆಲಸ ಮಾಡುತ್ತಿದ್ದ ಸೌಜನ್ಯ ಅವಳನ್ನೇ ಗಮನಿಸಿದರು. ಪ್ರಸನ್ನ ಅವರು ಅವಳನ್ನು ಮಾತನಾಡಿಸಲು ನಿಂತರು. ಅವರೇ ಧರ್ಮ ತಂದೆ ಎಂದು ತಿಳಿದ ಸೌಜನ್ಯ ಕೂಡ ಅವರ ಜೊತೆ ಚೆನ್ನಾಗಿ ಮಾತನಾಡುತ್ತಿದ್ದಳು. ನೀನು ಸೀತಾ ತಂಗಿ ಅಲ್ವಾ ಪುಟ್ಟ, ಏನು ಓದಿದ್ದೀಯಾ ಪ್ರಶ್ನಿಸಿದರು ಪ್ರಸನ್ನ. ಹೌದು uncle, M S C in chemistry, ಈಗ ಹಾಸನ್ ಕಾಲೇಜಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ನಗುತ್ತಲೇ ಉತ್ತರಿಸಿದಳು. ನನ್ನ ಮಗ ಧರ್ಮ ಗೊತ್ತಲ್ವಾ, ಇಂಜಿನಿಯರಿಂಗ್ ಮುಗಿಸಿ ಜಾಬ್ ಮಾಡ್ತಾ ಇದ್ದಾನೆ. ನಮ್ಮ ಮನೆಯಲ್ಲಿ ಇರೋದು ಮೂರು ಜನ ಎನ್ನುತ್ತಾ ತಮ್ಮ ಕುಟುಂಬದ ಸಂಕ್ಷಿಪ್ತ ಪರಿಚಯ ಮಾಡಿದರು. ಧರ್ಮ ಅವರು ಗೊತ್ತಿಲ್ಲದೆ ಏನು ಅಂಕಲ್, ಇಷ್ಟು ದಿನ ನಮ್ಮನೆಯಲ್ಲಿ ಇದ್ದಿದ್ದು ಮನದಲ್ಲೇ ನುಡಿದವಳು ಅವರ ಮಾತಿಗೆ ಮುಗುಳ್ನಗುತ್ತಾ ತಲೆಯಾಡಿಸಿದಳು. ಸ್ವಲ್ಪ ಹೊತ್ತು ಮಾತನಾಡಿದವರು ಮಹೇಶ್ ಅವರ ಜೊತೆ ಕುಳಿತಿದ್ದ ರಂಗರಾಜು ಅವರನ್ನು ನೋಡಿ, ನಿಮ್ಮ ತಂದೆ ಜೊತೆ ಮಾತನಾಡಬೇಕು, ಬರ್ತೀನಿ ಎನ್ನುತ್ತಾ ಅಲ್ಲಿಂದ ಸರಿದು ಹೋದರು.
ಅವರು ಹೋದ ದಾರಿಯನ್ನು ನೋಡುತ್ತಾ, ಪರವಾಗಿಲ್ಲ ಧರ್ಮ ಅವರಿಗಿಂತ ಅಂಕಲ್ ಸ್ಪೀಡಾಗಿದ್ದಾರೆ, ಧರ್ಮ ಅವರು ತುಂಬ ಸ್ಲೋ. ಧರ್ಮನತ್ತ ನೋಡುತ್ತಾ ತನ್ನಲ್ಲಿ ಹೇಳಿಕೊಂಡು ನಕ್ಕ ಸೌಜನ್ಯ ತಲೆ ಮೇಲೆ ಏಟು ಬಿದ್ದಾಗ ತಿರುಗಿ ನೋಡಿದಳು. ನಗುತ್ತಾ ನಿಂತಿದ್ದಳು ಪೂಜಾ. ಯಾಕಕ್ಕ ಹೊಡೆದೆ? ತಲೆಯುಜ್ಜುತ್ತಾ ಪ್ರಶ್ನಿಸಿದಳು. ಏನು ಒಬ್ಬಳೇ ನಗ್ತಾ ಇದ್ದೀಯಾ, ಏನು ಸಮಾಚಾರ? ಉಬ್ಬು ಹಾರಿಸಿ ಕೇಳಿದಳು ಪೂಜಾ. ಏನೋ ನೆನಪಾಯಿತು, ನಗ್ತಾ ಇದ್ದೆ ಉತ್ತರಿಸಿದವಳು ಅಲ್ಲಿದ್ದರೆ ಅಷ್ಟೇ ಕತೆ ಎಂದುಕೊಂಡು ತಪ್ಪಿಸಿಕೊಳ್ಳಲು ನೋಡಿದಳು. ಅಷ್ಟು ಸುಲಭವಾಗಿ ಹೋಗಲು ಬಿಡುವಳೆ ಪೂಜಾ? ನಿಲ್ಲು ಕಂದ, ಏನು ವಿಷಯ ಅಂತ ಹೇಳಿ ಹೋಗು ಎಂದು ಕೈ ಹಿಡಿದು ನಿಲ್ಲಿಸಿದಳು. ಸೀತಾದು ಮದುವೆ ಆಯಿತು, ನೀವು ಎಂಗೇಜ್ ಆದ್ರಿ, ಪ್ರಜ್ವಲ್ ಬಾವಂತೂ ಡೈರೆಕ್ಟ್ ಅಂಕಲ್ನ ಕೇಳೇ ಬಿಟ್ಟರು ಎಂದವಳು ಮೆಲ್ಲಗೆ ನಮ್ಮ ದಾರಿ ನಾವು ನೋಡ್ಕೊಬೇಕಲ್ಲ ಎಂದು ಹೇಳಿ ಕೈ ಬಿಡಿಸಿಕೊಂಡು ಓಡಿ ಹೋದಳು. ಪ್ರಜ್ವಲ್ ಬಗ್ಗೆ ನೆನೆಯುತ್ತಿದ್ದ ಪೂಜಾಗೆ ಅವಳ ಮಾತು ಅರ್ಥವಾಗಲು ನಿಮಿಷಗಳೇ ಹಿಡಿದವು. ಅರ್ಥವಾದಾಗ ಸೌಜನ್ಯ ಅಲ್ಲಿ ಇರಲಿಲ್ಲ. ಪೂಜೆಗೆ ಎಲ್ಲ ತಯಾರಿ ಮುಗಿದಿತ್ತು. ಅತ್ತ ರಾಘವ್ ಮತ್ತು ಸೀತಾ ತಯಾರಾಗಿ ಒಟ್ಟಿಗೆ ಮೆಟ್ಟಿಲಿಡಿದು ಬರುತ್ತಿದ್ದರು. ಸೀತಾಳ ಕೈ ಹಿಡಿದು ರಾಘವ್ ಬರುತ್ತಿದ್ದರೆ ಮಗಳ ಜೀವನದ ಬಗ್ಗೆ ನೆನೆದು ತಂದೆ ತಾಯಿಯ ಹೃದಯ ತುಂಬಿ ಬಂದಿದ್ದವು. ಒಟ್ಟಿಗೆ ಕುಳಿತು ಪೂಜೆ ಮಾಡಿ ಹಿರಿಯರ ಆಶೀರ್ವಾದ ಪಡೆದರು. ಮಕ್ಕಳ ಸಂತೋಷದ ಮುಂದೆ ಬೇರೇನಿದೆ ಎನ್ನುವಂತೆ ಎಲ್ಲರೂ ಖುಷಿಪಟ್ಟರು. ಮಧ್ಯಾಹ್ನ ಊಟದ ನಂತರ ಸೀತಾಳ ಕುಟುಂಬ ಊರಿಗೆ ಹೊರಟು ನಿಂತಿತ್ತು. ಅಲ್ಲಿಯವರೆಗೂ ಖುಷಿಯಿಂದಿದ್ದ ಸೀತಾಗೆ ದುಃಖ ಉಮ್ಮಳಿಸಿ ಬಂದಿತ್ತು. ಮದುವೆಯಾದ ನಂತರ ಪ್ರತಿಯೊಂದು ಹೆಣ್ಣು ಅನುಭವಿಸುವ ಸನ್ನಿವೇಶವೇ ಅದು. ಹುಟ್ಟಿ ಬೆಳೆದ ತವರಿಗೆ ಮತ್ತೆ ಅತಿಥಿಯಾಗಿ ಹೋಗಬೇಕು ಎಂದರೆ ಯಾರ ಹೃದಯ ತಾನೇ ತಡೆಯುತ್ತದೆ? ಅಳುತ್ತಿರುವ ಮಗಳನ್ನು ಸಮಾಧಾನಿಸಿದ ರೇಣುಕಾ, ಅಳಬಾರದು ಪುಟ್ಟಿ, ನೀನು ಇಲ್ಲಿ ಎಲ್ಲರೂ ನಿನ್ನ ಮಗಳ ಥರ ನೋಡ್ಕೊತಾರೆ, ನೀನು ನಗು ನಗುತ್ತಾ ಇರಬೇಕು ಎಂದು ಅವಳ ಕಣ್ಣು ಒರೆಸಿ ಹೇಳಿದರು. ಅಳಬೇಡ ಮಗಳೇ, ಒಂದು ದಿನವೂ ಯಾವುದಕ್ಕೂ ಹಠ ಮಾಡದ ನಿನ್ನ ನಿಸ್ವಾರ್ಥ ಗುಣ, ನಿನ್ನನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುವ ರಾಘವನ ಒಳ್ಳೆಯತನ ಎಲ್ಲವೂ ಸೇರಿ ನಿಮ್ಮ ಪ್ರೀತಿನ ಗೆಲ್ಲಿಸಿದೆ. ಇನ್ಮೇಲೆ ಯಾವಾಗಲೂ ನಗು ನಗುತ್ತಾ ಇರಬೇಕು ನೀವು. ಇಷ್ಟು ವರ್ಷ ಗೊತ್ತೋ ಗೊತ್ತಿಲ್ಲದೇನೋ ನನ್ನಿಂದ ಇಬ್ಬರು ನೋವು ಪಟ್ಟಿದ್ದೀರಾ, ಇನ್ಮೇಲೆ ಖುಷಿಯಿಂದ ಇರಿ ಎಂದು ರಂಗರಾಜು ಅವರು ಮಗಳ ಕೈ ಹಿಡಿದು ಹೇಳಿ ಕಣ್ಣೊರೆಸಿದರು. ತಂದೆಯ ಮಾತಿಗೆ ಬಿಕ್ಕಳಿಸುತ್ತಲೇ, ಸರಿಯಪ್ಪ, ನೀವು ಹುಷಾರಾಗಿರಿ, ಆರೋಗ್ಯ ಜೋಪಾನ ಎಂದಳು ಸೀತಾ. ಅಕ್ಕ, ನೀನು ಹತ್ತರೆ ಭಾವನಿಗೆ ನೋವಾಗುತ್ತದೆ ಕಣೆ, ಹಾಗೆಲ್ಲ ಅಳಬಾರದು, ಎಲ್ಲಿ ಒಂದು ಸಲ ನಗು, ಹೇಗೆ ನಗ್ತೀಯ ನೋಡೋಣ ಎಂದು ತಮಾಷೆ ಮಾಡಿ ಅಕ್ಕನ ಕೆನ್ನೆ ಹಿಂಡಿದಳು ಸೌಜನ್ಯ. ತಂಗಿಯ ಮಾತಿಗೆ ಅಳುತ್ತಲೇ ಮುಗುಳ್ನಕ್ಕಳು. ಎಲ್ಲರೂ ಹೊರಟು ನಿಂತ ಮೇಲೆ ಅವಳನ್ನು ಸಮಾಧಾನಿಸಿದರು ಜಯಶೀಲ. ಅವರನ್ನು ಬೀಳ್ಕೊಟ್ಟು ಒಳಗೆ ಬಂದ ನಂತರ ಸೀತಾಳ ಹೆಗಲ ಬಳಸಿದ ರಾಘವ್, ಯಾಕಮ್ಮ ಇಷ್ಟು ಅಳ್ತೀಯ, ನೀನು ಹ್ಞೂ ಅಂದರೆ ಸಾಕು, ನಿಮ್ಮ ಊರಿಗೆ ಕರ್ಕೊಂಡು ಹೋಗ್ತೀನಿ, ಅಳಬೇಡ ಎಂದು ಸಮಾಧಾನಿಸಿದಾಗ ಅತ್ತಿಗೆ ನಿಮ್ಮ ಕಣ್ಣಲ್ಲಿ ನೀರು ಬಂದರೆ ಅಣ್ಣನಿಗೆ ತಡೆಯೋಕೆ ಆಗಲ್ಲ ಎಂದು ಕೋಮಲ, ಪನ್ವಿತಾ ಮತ್ತು ಹೆತ್ವಿಕ್ ಒಟ್ಟಿಗೆ ಹೇಳಿದಾಗ ರಾಘು ತಲೆ ಕೆರೆದುಕೊಂಡು ನಕ್ಕರೆ ಸೀತಾ ಮುಗುಳ್ನಕ್ಕಳು.
ನಾವು ಮತ್ತೆ ಯಾವಾಗ ಸಿಗೋದು ಎಂದು ಕೇಳಿದ ಸೌಜನ್ಯಗೆ ನಾವೇಕೆ ಸಿಗಬೇಕು ಎಂದು ಕೇಳಿದನು ಧರ್ಮ. ಯಾಕೆಂದರೆ ಹಾಗೆ ಸುಮ್ಮನೆ ನಗುತ್ತಲೇ ಹೇಳಿದಳು ಸೌಜನ್ಯ. ಮತ್ತೆ ಸಿಗೋದು ಡೌಟ್ ಅನಿಸುತ್ತೆ. ಅದು ಸರಿ, ನಮ್ಮ ತಂದೆ ಹತ್ತಿರ ನೀವೇನು ಮಾತಾಡ್ತಾ ಇದ್ರಿ ಧರ್ಮ ಕೇಳಿದಾಗ, ಅಯ್ಯೋ ಪೆದ್ದು, ಯಾಕೆ ಸಿಗಲ್ಲ, ಸಿಕ್ಕೇ ಸಿಗ್ತೀವಿ. ಇನ್ನು ಪೂಜಾ ಅಕ್ಕನ ಎಂಗೇಜ್ಮೆಂಟ್ ಇದೆ, ಮದುವೆ ಇದೆ, ಮತ್ತೆ ಮುಂದೆ ಸಿಕ್ಕಾಗ ನಿಮ್ಮ ತಂದೆ ಏನು ಮಾತಾಡ್ತಾ ಇದ್ದರು ಅಂತ ತಿಳ್ಕೊಂಡು ಹೇಳಿ. ನಮ್ಮದು ಮಾವ ಸೊಸೆದು ಏನೋ ಸೀಕ್ರೆಟ್ ಇರುತ್ತಪ್ಪ ಎಂದವಳು ಬರ್ತೀನಿ ಎಂದು ನಿಲ್ಲದೆ ಹೋಗೇ ಬಿಟ್ಟಳು. ಮಾವ ಸೊಸೆನಾ ಮಿಸ್, ಏನು ಹೇಳಿದ್ದು ನೀವು ಎಂದು ಕೇಳಿದವನ ಪ್ರಶ್ನೆಗೆ ಉತ್ತರಿಸದೆ ಹೋಗಿದ್ದಳು ಸೌಜನ್ಯ. ತಲೆ ಕೆರೆದುಕೊಂಡು ಅಲ್ಲ, ಏನು ಹೇಳಿದವರು ಎಂದುಕೊಂಡು ಸುಮ್ಮನಾದನು ಧರ್ಮ. ತನ್ನ ಲೋಕದಲ್ಲಿ ಕಳೆದು ಹೋದವನು ಎಚ್ಚೆತ್ತಿದ್ದು ಪ್ರಜ್ವಲ್ ಬಂದು ಹೆಗಲ ತಟ್ಟಿದಾಗಲೇ. ಎಲ್ಲೋ ಕಳೆದು ಹೋಗಿದ್ದೀಯಾ ಎಂದು ಕೇಳುತ್ತಾ ಅವನ ಪಕ್ಕ ಕುಳಿತನು ಪ್ರಜ್ವಲ್. ಎಲ್ಲೂ ಇಲ್ಲ, ಏನು ಯೋಚನೆ ಮಾಡ್ತಾ ಇದ್ದೆ ಎಂದು ಧರ್ಮ ಹೇಳಿದಾಗ, ಸೌಜನ್ಯ ಬಗ್ಗೆನಾ ಎಂದು ತಟ್ಟನೆ ಕೇಳಿದನು ಪ್ರಜ್ವಲ್. ಇವನಿಗೆ ಹೇಗೆ ಗೊತ್ತಾಯಿತು ಎಂದುಕೊಂಡವನು ಇಲ್ಲವಲ್ಲ ಎಂದು ಸುಳ್ಳಾಡಿದನು. ಗೊತ್ತು ಮಗ, ಯೋಚನೆ ಮಾಡು ಮಾಡು ಮಾಡ್ತಾನೆ ಇರು, ನನ್ನ ಮದುವೆ ಅನ್ನೋಷ್ಟರಲ್ಲಿ ಕ್ಲಿಯರ್ ಆಗು, ಎಲ್ಲ ಒಳ್ಳೆಯದಾಗುತ್ತೆ ಎಂದು ನಗುತ್ತಾ ಹೇಳಿ ಹೊರಟನು ಪ್ರಜ್ವಲ್. ತಲೆ ಅಲ್ಲಾಡಿಸಿ ನಕ್ಕು ಮತ್ತೆ ಯೋಚಿಸುತ್ತಾ ಕುಳಿತನು ಧರ್ಮ. ಮಧ್ಯಾಹ್ನ ಊಟದ ನಂತರ ಸೀತಾಳನ್ನು ಮಧ್ಯೆ ಕೂರಿಸಿಕೊಂಡು ಮಾತನಾಡುತ್ತಿದ್ದರು ಚಿತ್ರಿಕಾ, ಅಂಕಿತಾ ಮತ್ತು ಕೋಮಲ. ಅವರ ಕಾಲೇಜ್ ದಿನಗಳು, ರಾಘುವಿನ ಪರಿಚಯ, ಪ್ರೀತಿಯ ಬಗ್ಗೆ ಎಲ್ಲವನ್ನು ಕೇಳುತ್ತಾ ಆ ಸಮಯದಲ್ಲಿ ತಾವು ರಾಘುವನ್ನು ಗೋಳು ಹುಯ್ದುಕೊಳ್ಳುತ್ತಿದ್ದುದನ್ನು ಎಲ್ಲವನ್ನೂ ಹೇಳುತ್ತಿದ್ದರು. ಅತ್ತಿಗೆ ನಿಮ್ಮ ಆ ಕಿವಿಯೋಲೆ ಹಾಗೆ ಇದೆಯಾ ಅಥವಾ ಎಂದು ಕೋಮಲ ಕೇಳಿದಾಗ ಇದೆ ಎಂದು ತಟ್ಟನೆ ಉತ್ತರಿಸಿದಳು ಸೀತಾ. ಓಲೆಯ ವಿಷಯವಾಗಿ ಎಲ್ಲರೂ ರಾಘುವನ್ನು ಕಾಡಿಸಿದ್ದನ್ನು ಬಿಡಿಸಿ ಹೇಳಿದ ಅಂಕಿತಾ ಅವರ ಮಾತಿಗೆ ಎಲ್ಲರೂ ಮನಸಾರೆ ನಕ್ಕಿದ್ದರು. ಸಂಜೆಯಾದಾಗ ಅವರ ಮಾತುಕತೆ ಮುಗಿಯುವ ಲಕ್ಷಣ ಕಾಣದಿದ್ದಾಗ ಪದೇ ಪದೇ ಮಗ ಸೀತಾಳನ್ನು ಮಾತನಾಡಿಸಲು ಪಡುತ್ತಿರುವ ಪಾಡು ನೋಡಿದ ಜಯಶೀಲ, ಏಳಿ ಮಕ್ಕಳ, ನಾಳೇನು ಮಾತನಾಡಬಹುದು ಎಂದು ಎಬ್ಬಿಸಿದ್ದರು. ನಂತರ ನಾಳೆ ಮನೆ ದೇವರ ದರ್ಶನ ಮಾಡಬೇಕು ಎಂದು ಹರೀಶ್ ಅವರು ಹೇಳಿದಾಗ ಎಲ್ಲರೂ ಅವರ ಮಾತಿಗೆ ತಲೆಯಾಡಿಸಿದ್ದರು. ಸಂಜೆ ದೇವರ ಮುಂದೆ ದೀಪ ಹಚ್ಚಿದ ನಂತರ ಸೀತಾಳನ್ನು ಪ್ರತ್ಯೇಕವಾಗಿ ಕರೆದು ಏನನ್ನು ಹೇಳಿದರು ಜಯಶೀಲ. ಅವರ ಮಾತಿಗೆ ಬರೀ ತಲೆಯಾಡಿಸುತ್ತಿದ್ದಳು. ಅವಳ ಸಂಕೋಚ ಅರ್ಥೈಸಿಕೊಂಡು, ಯಾವುದಕ್ಕೂ ಹಿಂಜರಿಕೆ ಬೇಡ ಕಂದ, ಅಮ್ಮ ಅಂತ ಕರಿತೀಯಲ್ವಾ, ಹಾಗೆ ಮಾತಾಡು ಎಂದು ಹೇಳಿದರು. ಸರಿಯಮ್ಮ ಎಂದು ತಲೆಯಾಡಿಸಿದವಳ ಕೈಗೆ ಬಳೆ ತೊಡಿಸಿ, ಇವನ್ನ ಮತ್ತೆ ಅತ್ತೆ ನನಗೆ ಕೊಟ್ಟಿದ್ದು, ನಾನು ನಿನಗೆ ಕೊಡ್ತಾ ಇದ್ದೀನಿ, ನೀನು ನಿನ್ನ ಸೊಸೆಗೆ ಕೊಡು ಎಂದು ಹೇಳಿ ಮೆಲ್ಲಗೆ ಏನನ್ನೋ ಹೇಳಿ ನಕ್ಕಾಗ ಸೀತಾ ಕೂಡ ನಗುತ್ತಾ ತಲೆಯಾಡಿಸಿದ್ದಳು. ರಾತ್ರಿ ಊಟದ ನಂತರ ಬಾಲ್ಕನಿಯಲ್ಲಿ ಕುಳಿತು ಚಂದಿರನನ್ನು ನೋಡುತ್ತಿದ್ದ ಮಡದಿಯ ಪಕ್ಕ ಬಂದು ಕುಳಿತನು ರಾಘವ್. ಅವನ ಕಡೆ ತಿರುಗಿ ಮುಗುಳ್ನಕ್ಕು ಮತ್ತೆ ಆಗಸದತ್ತ ದೃಷ್ಟಿ ನೆಟ್ಟಳು. ಏನಮ್ಮ, ಇವತ್ತು ಎಲ್ಲರ ಜೊತೆನೂ ಮಾತು ಮುಗಿಯಿತಾ, ಸಿಕ್ಕಾಪಟ್ಟೆ ತಲೆ ಕೆಡಿಸಿದ್ರಾ ಎಂದು ಕೇಳುತ್ತಾ ಅವಳ ಹೆಗಲ ಮೇಲೆ ಕೈ ಹಾಕಿ ಕುಳಿತನು.
ಇಲ್ಲ, ಎಲ್ಲರೂ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಏನು ಹೇಳಿದ್ರು ಗೊತ್ತಾ ಎಂದು ಮಾತುಕತೆ ಹೇಳಿದವಳು, ನಿಮ್ಮ ಫ್ರೆಂಡ್ ಕಳಿಸೋಕೆ ಹೋಗಿದ್ರಲ್ಲ, ಎಲ್ಲಿಗೆ ಹೋದರು ಎಂದು ಕೇಳಿದಳು. ಈಗ ಬೆಂಗಳೂರಿಗೆ ಹೋಗ್ತೀವಿ ಅಂತ ಹೋಗಿದ್ದಾರೆ. ನನ್ನ ಸಾಂಗ್ ಎಲ್ಲ ಕೆಲಸ ಮುಗಿಸಿದ ಮೇಲೆ ಅವರು ವಾಪಸ್ ಹೋಗೋದು. ಅವರದು ಮ್ಯೂಸಿಕ್ ಬ್ಯಾಂಡ್ ಇದೆ ಎಂದು ಅವರ ಪರಿಚಯದ ಬಗ್ಗೆ, ಮ್ಯೂಸಿಕ್ ಕಾಂಪಿಟೇಷನ್ ಬಗ್ಗೆ ಹೇಳಿದನು. ಅವನು ಮಾತು ಕೇಳಿ, ನೀವು ತುಂಬ ಟ್ಯಾಲೆಂಟೆಡ್, ಬೇಗ ನೀವು ಸ್ಟೇಜ್ ಮೇಲೆ ಲಕ್ಷಾಂತರ ಜನರ ಮಧ್ಯೆ ಹಾಡೋದನ್ನು, ಸಿನಿಮಾಗೆ ಹಾಡೋದನ್ನು ನಾನು ನೋಡಬೇಕು ಎಂದು ಹೇಳಿದಳು ಸೀತಾ. ನೀನು ಹೇಳಿದೀಯ ಅಂದರೆ ತಡ ಮಾಡಲ್ಲ, ಆದಷ್ಟು ಬೇಗ ನಿನ್ನ ಆಸೆ ನೆರವೇರುತ್ತೆ ಎಂದು ಹೇಳಿ ನಕ್ಕನು ರಾಘವ್. ಹೌದಾ, ತುಂಬ ಖುಷಿ ಆಗ್ತಾ ಇದೆ. ಇದೇ ಖುಷಿಗೆ ನನಗೋಸ್ಕರ ಒಂದು ಹಾಡು ಹೇಳ್ತೀರಾ? ಬೇಡಿಕೆ ಇಟ್ಟಳು. ಯಾವ ಹಾಡು ಹೇಳಲಿ? ಕಾಲೇಜ್ ಟೈಮ್ನಲ್ಲಿ ಹೇಳಿದ್ದು ಯಾವುದು ಬೇಕು ಎಂದು ಕೇಳಿದನು ರಾಘವ್. ನನ್ನ ಪ್ರೀತಿ ಸುಳ್ಳಲ್ಲ ಅಂತ ನೀವು ಪ್ರೂವ್ ಮಾಡಿ ಆಗಿದೆ, ಈಗ ಬೇರೆ ಹಾಡಿ ಎಂದಳು. ತಲೆಯಾಡಿಸಿ ಹಾಡಲು ಶುರು ಮಾಡಿದನು ರಾಘವ್. ರಾಘು ಹಾಡುತ್ತಿದ್ದರೆ ಅವನ ಎದೆಗೊರಗಿ ಕಣ್ಣು ಮುಚ್ಚಿದಳು ಸೀತಾ. ಸ್ವಲ್ಪ ಸಮಯದ ನಂತರ ಹಾಡು ಮುಗಿದಾಗ ಕಣ್ಣು ತೆರೆದು ನೋಡಿದವಳ ಹಣೆಗೆ ಮುತ್ತಿಟ್ಟನು ರಾಘವ್. ಪ್ರತಿಯಾಗಿ ಅವನ ಹಣೆಗೆ ಮುತ್ತಿಟ್ಟು ಒಳಗೆ ಹೋದ ಮಡದಿಯನ್ನು ಹಿಂಬಾಲಿಸಿದನು. ನಿಮಗೆ ಏನೋ ಹೇಳಬೇಕಿತ್ತು, ಅಮ್ಮ ಹೇಳಿದ್ದಾರೆ ಎಂದು ಪೀಠಿಗೆ ಹಾಕಿದಳು. ಎದೆ ಮೇಲೆ ಮಲಗಿದ್ದವಳ ತಲೆ ನೇವರಿಸುತ್ತಾ ಏನು ಎಂದು ಕೇಳಿದನು. ಅವಳ ಮಾತು ಕೇಳಿ ನಗುತ್ತಾ ನಿಜವಾಗಲೂ ಎಂದು ಕೇಳಿದಾಗ ಹೌದು ಎಂಬಂತೆ ತಲೆಯಾಡಿಸಿದಳು. ಅವಳ ಹಣೆಗೆ ಮುತ್ತಿಟ್ಟವನು are you sure ಎಂದು ಕೇಳಿದನು. ತಲೆಯಾಡಿಸಿ ಹಣೆಗೆ ಮುತ್ತಿಟ್ಟವಳನ್ನು ತನ್ನೆದೆಯಲ್ಲಿ ಬಚ್ಚಿಟ್ಟುಕೊಂಡನು. ವರ್ಷಗಳ ಪ್ರೀತಿಗೆ ಮದುವೆಯ ಅಂಗೀಕಾರ ಹಾಕಿ ನವ ದಾಂಪತ್ಯ ಜೀವನಕ್ಕೆ ಮುನ್ನುಡಿ ಬರೆದಿದ್ದವು ಜೋಡಿ ಹೃದಯಗಳು. ಈ ದಿನ ಅವರ ಜೀವನದಲ್ಲಿ ಹೊಸ ಮನ್ವಂತರ ಆರಂಭವಾಗಿತ್ತು. ಒಲಿದ ಜೀವ ಜೊತೆ ಇರುವಾಗ ಬದುಕು ಸುಂದರವಾಗುವುದರಲ್ಲಿ ಸಂದೇಹವೇ ಇಲ್ಲ. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.